ನಿನ್ನೆ ನಡೆದಂಥ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಕೆಲವು ಮುಖಂಡರು ಮಾತಾಡಿರ್ತಕ್ಕಂಥ ಮಾತುಗಳನ್ನು ನಾವು ಗಮನಿಸಿದಾಗ ನಿಜವಾಗಲೂ ಕೂಡ ನಮಗೆಲ್ಲ ಒಂದು ಕಡೆ ಬೇಸರ ಆಗ್ತದೆ. ಯಾಕೆಂದರೆ ಏನು ಚಿಹ್ನೆಯನ್ನು ಗೆದ್ದಿರ್ತಕ್ಕಂಥ ಜನ ಯಾರಿದ್ದಾರೆ, ಮತ್ತೆ ಅವ್ರು ಸಂಬಂಧಪಟ್ಟಂಥ ವ್ಯಕ್ತಿಗಳ್ಯಾರಿದ್ದಾರೆ, ಅವರೇ ಈ ರೀತಿ ಮಾತಾಡ್ತಕ್ಕಂಥ ಸ್ಥಿತಿಗಳನ್ನು ನಾವು ಗಮನಿಸಿದಾಗ ಇವರು ಯಾರ್ಯಾರ ಪರವಾಗಿ ಇವತ್ತು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು ಬಿ ಜೆ ಪಿಯಿಂದ ಗೆದ್ದಿರ್ತಕ್ಕಂಥದ್ದು ಎಂಟು ಜನ ಸದಸ್ಯರು ಮಾತ್ರ, ಒಂಬತ್ತು ಜನ. ಇವತ್ತು ಕನಿಷ್ಠ ಅಂದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತು ಜನ ಇವತ್ತು ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ಆಗ್ಬೇಕಾದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತು ಜನ ಬೇಕು. ಆದರೆ ಉಳಿದಂಥವ್ರು ಯಾರು? ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು? ನೀವು ಬೇರೆ ಪಕ್ಷದವ್ರನ್ನ ಲಾಬಿ ಮಾಡಿ ಆಸ್ತಿಗಳನ್ನು ವ್ಯಾಪಾರ ಮಾಡಿ ಅವ್ರನ್ನೆಲ್ಲ ಕೂಡ ಬೇರೆ ರೀತಿಯಲ್ಲಿ ಬೆದರಿಕೆ ಹಾಕಿ ಇಲ್ಲ ಸಲ್ಲದ ಆ ತೊಂದರೆ ಕೊಡ್ತಕ್ಕಂಥ ರೀತಿಯಲ್ಲಿ ಭಯಸಿ ಅವ್ರನ್ನೆಲ್ಲ ಕರ್ಕೊಂಡೋಗಿರ್ತಕ್ಕಂಥದ್ದು ಯಾರಿಗೂ ಗೊತ್ತಿಲ್ವಾ?
ಅವ್ರ ವ್ಯಾಪಾರ ಮಾಡಿ.
ಇವತ್ತು ನೀವು ಸತ್ಯ ಹರಿಶ್ಚಂದ್ರ ರೀತಿಯಲ್ಲಿ ಇವತ್ತು ಎಲ್ರಿಗೂ ಕೂಡ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದು ನಿಜವಾಗ್ಲೂ ಕೂಡ ನಮಗೆಲ್ಲ ಕೂಡ ಬೇಸರ ತರ್ತಕ್ಕಂಥದ್ದು. ಯಾಕಂದರೆ ಜನ ಅವತ್ತು ಇಷ್ಟಪಟ್ಟಿದ್ದು ಹದಿನಾರು ಜನ ಆಯ್ಕೆ ಮಾಡಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಿಂದ ಒಬ್ಬ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗಬೇಕು, ನಗರಸಭೆ ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಲಭ್ಯಗಳೆಲ್ಲ ಕೂಡ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹದಿನಾರು ಜನರನ್ನ ಈ ಮತದಾರರೆಲ್ಲ ಕೂಡ ಆಯ್ಕೆ ಮಾಡಿರ್ತಕ್ಕಂಥದ್ದು. ಆ ಹದಿನಾರು ಜನರಲ್ಲಿ ನೀವು ಎಷ್ಟು ಜನ ಸದಸ್ಯರನ್ನ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನ ಕರ್ಕೊಂಡು ಹೋಗಿದ್ದೀರಿ? ನೀವು ಗೆಲ್ಸಿದ್ರಾ? ನೀವು ಮತ ಹಾಕ್ಸಿದ್ರಾ? ಅಥವಾ ನೀವೇನಾದ್ರೂ ಜನ ಅಥವಾ ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ ಅಂತ ಕೇಳಿದ್ರಾ? ನೀವು ಬಿ ಫಾರಂ ಏನಾದರೂ ಕೊಟ್ಟಿದ್ರಾ? ಅಥವಾ ಅವ್ರ ಪರವಾಗಿ ಏನಾದರೂ ನಿಂತ್ಕೊಂಡಿದ್ರಾ? ಇವತ್ತು ಅಂಥ ವ್ಯಕ್ತಿಗಳನ್ನು ನೀವು ಕರ್ಕೊಂಡೋಗಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಅಲ್ಲ, ಪ್ರೆಸ್ ಮೀಟ್ ಮಾಡಿ ಬೇರೆ ಬೇರೆಯವ್ರನ್ನೆಲ್ಲ ಕೂಡ ಕರ್ಕೊಂಡೋಗಿದ್ರ ಅಂತ ನೀವು ಹೇಳ್ತಾ ಇದ್ರಲ್ಲ, ನೀವೇನ್ ಮಾಡಿದ್ರಿ? ಹಿಂದೆ ತಮಗೆಲ್ಲ ಕೂಡ ಗೊತ್ತಿರೋ ಹಾಗೆ ಹಿಂದೆ ನಗರಸಭಾ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಅವತ್ತು ಚುನಾವಣೆಯ ಮತ ಪಟ್ಟಿ ಕೂಡ ಮಾಡಿದ್ದಾರೆ, ನಗರಸಭೆದು ಮತ ಪಟ್ಟಿ ಕೂಡ ಮಾಡಿದ್ದಾರೆ. ಮೂವತ್ತೈದು ಮೂವತ್ತಾರು ಜನರನ್ನ ಏನೋ ಮಾಡಿದ್ದಾರೆ, ತಮಗೆಲ್ಲ ಕೂಡ ಗೊತ್ತಿದೆ. ಅವತ್ತು ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ವೈ ಎ ನಾರಾಯಣಸ್ವಾಮಿ ಮನೆ ಮಾಡಿದ್ರಾ? ಯಾವುದಿದೆ ಇವತ್ತು ಅವರ ಅಡ್ರೆಸ್ ಇದೆಯಾ? ಆಮೇಲೆ ಆ ಬಚ್ಚೇಗೌಡರು ಇಲ್ಲಿ ಮನೆ ಮಾಡಿದ್ರಾ? ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿ ಒಬ್ಬ ಲೋ ಲೋಕಸಭಾ ಸದಸ್ಯ ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ ಚಲಾವಣೆ ಮಾಡ್ತಕ್ಕಂಥ ಅಧಿಕಾರ ಇರೋದ್ರಿಂದ ಅವ್ರಿಗೆ ಕ್ಷೇತ್ರದಲ್ಲಿ ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವ್ರಿಗೆ ಎಲ್ಲಿ ಬೇಕಾದ್ರೂ ಕೂಡ ಒಂದು ಮತ ಚಲಾವಣೆ ಮಾಡೋದಕ್ಕೆ ಅಧಿಕಾರ ಇದೆ. ಅಲ್ಲಿ ಮತ ಒಂದು ಪತ್ರವನ್ನು ತಯಾರು ಮಾಡಬೇಕಾದ್ರೆ, ಮನೆಯನ್ನು ಮಾಡ್ಕೊಳ್ಳಬೇಕಾದ್ರೆ ಆಯ್ಕೆ ಮಾಡಿಕೊಂಡು ಮಾಡ್ತಕ್ಕಂಥ ಕೆಲಸ ನೀವೇ ತಾನೇ ಮಾಡಿದ್ದು. ಇವತ್ತು ಸತ್ಯ ಹರಿಶ್ಚಂದ್ರ ಥರ ಬೇರೆಯವ್ರ ಕಡೆಯಿಂದ ಮಾತಾಡಿಸ್ತೀರಾ?
ಅದನ್ನ ನೀವೇ ಮಾತಾಡ್ಬೋದಲ್ಲ. ನೀವೇ ಮತಪತ್ರವನ್ನು ಚ ಮೂರು ವರ್ಷಗಳಿಂದ ತಯಾರು ಮಾಡಿದಂಥ ನೀವು ಇನ್ನೊಬ್ಬರ ಕಡೆಯಿಂದ ಮಾತಾಡ್ಸೋಕೆ ಪ್ರಯತ್ನ ಮಾಡ್ತೀರಲ್ವಾ? ಆವತ್ತಿನ ಸಂದರ್ಭದಲ್ಲಿ ಇವರೇ ಇದ್ರಲ್ಲ, ಆವಾಗಾದ್ರೆ ಮೂವತ್ತೈದು ಜನ ಪಟ್ಟಿ ಮಾಡುವಾಗ ಈ ವೈ ಎನ್ ನಾರಾಯಣಸ್ವಾಮಿ ಎಲ್ಲಿದ್ರು ಅಂತ ಯಾಕೆ ಕೇಳಲಿಲ್ಲ ನೀವು? ಅವ್ರ ಮನೆ ಮಾಡಿದ್ರಲ್ಲಿ, ಅವ್ರು ವಾಸ ಇದ್ರೆ ಇಲ್ಲಿ ಯಾವತ್ತಾದ್ರೂ ಚಿಕ್ಕಬಳ್ಳಾಪುರದಲ್ಲಿ ಮತ ಚ ಮತ ಚಲಾವಣೆ ಮಾಡಿದ್ರಾ? ಇವೆಲ್ಲ ಕೂಡ ಜನಕ್ಕೆ ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳನ್ನು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ಅಧಿಕಾರ ಇದೆ. ಇವತ್ತು ಫಾರ್ಮ್ ಏಯ್ಟ್ ಆಗಿರ್ಬೋದು, ಅಥವಾ ಆಧಾರ ಪತ್ರ ಆಗಿರ್ಬೋದು, ಅಥವಾ ಮನೆಯ ಅಗ್ರಿಮೆಂಟ್ ಪೇಪರ್ ಆಗಿರ್ಬೋದು. ಮನೆ ಮಾಲೀಕ ಯಾರಿದ್ದಾರೋ ಮನೆಯ ಮಾಲೀಕ ಒಂದು ಅಗ್ರಿಮೆಂಟ್ ಪತ್ರ ಬರ್ಕೊಟ್ರೆ ಅಥವಾ ಫಾರಂ ಏಯ್ಟ್ ಅನ್ನು ಬರ್ಕೊಟ್ರೆ ಅಲ್ಲಿರ್ತಕ್ಕಂಥ ಮತವನ್ನು ಕ್ಯಾನ್ಸಲ್ ಮಾಡಿಕೊಂಡು ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಿ ಮತವನ್ನು ಮತವನ್ನು ತಯಾರು ಮಾಡ್ಕೊತಾರೋ ಮಾಡ್ಕೊಳ್ಳೋಕೆ ಅಧಿಕಾರ ಇದೆ ಚುನಾವಣಾ ಆಯೋಗದ ಪ್ರಕಾರ. ನೀವು ಮಾಡಿದ್ರೆ ಮಾತ್ರ ಸರಿ, ಇನ್ನೊಬ್ಬರು ಮಾಡಿದ್ರೆ ಮಾತ್ರ ತಪ್ಪು ಅಂತಕ್ಕಂಥ ಮಾತಾಡೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಕಾನೂನನ್ನು ತಿರ್ಸ್ತಕ್ಕಂಥ ಕೆಲಸ ಆಗಬಾರ್ದು. ಇದು ನಮ್ಮೆಲ್ಲರ ಒಂದು ಉದ್ದೇಶ. ಆಮೇಲೆ ಕೆಲವ್ರ ಕಡೆಯಿಂದ ಉದ್ದೇಶಪೂರ್ವಕವಾಗಿ ಮಾತಾಡಿಸ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಆ ಮುಖಂಡರಲ್ಲಿ ಕೂಡ ಮನವಿ ಮಾಡ್ಕೊತೀನಿ, ದಯವಿಟ್ಟು ಇಂಥ ವಿಚಾರಗಳಲ್ಲಿ ನೀವು ಮಾತಾಡಕ್ಕೆ ಹೋಗಬೇಡಿ ಅಂತಕ್ಕಂಥದ್ದು ಹೇಳ್ತಾ ಇಷ್ಟೊತ್ತು ಕೂಡ.